ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಯೋಗ ಮತ್ತು ಪ್ರವಚನದ ಆಸಕ್ತಿಯನ್ನು ಉಳ್ಳವರಾಗಿರ್ತಕ್ಕಂತಹ ಮತ್ತು ಸರ್ವಜ್ಞ ಶಿಕ್ಷಣ ಸಂಸ್ಥೆಯ ಸಹೋದರರು ಮತ್ತು ಸರ್ ಬಗ್ಗೆ ಅಲ್ಲ Sir ತಮ್ಮ ಹೆಸರು ಡೀಟೇಲ್ ಗೊತ್ತಿಲ್ಲ.
Paramshivan, B S Paramshivan.
ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ರಿಗೂ ಕೂಡ ಈ ಕಾರ್ಯಕ್ರಮದ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮದ ಉದ್ದೇಶವನ್ನು ನಿಮಗೆ ಶ್ರೀಗಳು ಮೊದಲೇ ಹೇಳಿದ್ದಾರೆ ಅಂತ ನಾವು ಭಾವಿಸ್ತಾ ಇದ್ದೀನಿ. ಈ ಯೋಗ ಪ್ರವಚನ ಅನ್ನೋದನ್ನ ಶ್ರೀಗಳು ಸುಮಾರು ನಲವತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇಪ್ಪತ್ತು ವರ್ಷಗಳ ಹಿಂದೆ ಇಲ್ಲೇ ನಾವು ವಾಟರ್ ಟ್ಯಾಂಕ್ ಮೈದಾನದಲ್ಲಿ ಸೋಮಣ್ಣ ಸರ್ ಮತ್ತು ಎಸ್ ಟಿ ಸೋಮಶೇಖರ್, ಸೋಮಣ್ಣ ಅವರು ಮತ್ತು ಕಾರ್ತಿಕ್ ಸರ್, ಇನ್ನೂ ಅನೇಕರು ಪ್ರಾರಂಭ ಮಾಡಿದ್ರು. ಅಲ್ಲಿ ನಾನು ಯೋಗಕ್ಕೆ ವಿದ್ಯಾರ್ಥಿನಿಯಾಗಿ ಹೋಗಿದ್ದೆ ಇಪ್ಪತ್ತು ದಿವಸ. ಆಗಿನ್ನೂ ನಾನು ರಿಸರ್ಚ್ ಸ್ಕಾಲರ್ ಆಗಿದ್ದೆ. ಗುರುಗಳಿಗೆ ನಿಜವಾಗ್ಲೂ ಕೂಡ ಡಾಕ್ಟರ್ ವಿಜಯಕುಮಾರ್ ಮಹಾನುಭಾವಿಗಳು Kannada M A, M Phil, P H D ಮಾಡಿ ಯೋಗದಲ್ಲಿ ಯೋಗ ಮತ್ತು ಹತ್ತು ಪದ್ಧತಿಗಳೇನಿದೆ ಅದರಿಂದ ಮನುಷ್ಯನಿಗೆ ಸಹಜವಾಗಿ ನಾವೆಲ್ಲರೂ ಕೂಡ ಆರೋಗ್ಯ ಬೇಕೇ ಬೇಕು. ಇಂಥ ಆರೋಗ್ಯವನ್ನು ಯೋಗದಿಂದ ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ಬಹಳ ಸರಳವಾಗಿ ಅನೇಕ ನಲವತ್ತೈವತ್ತು ಗ್ರಂಥಗಳನ್ನು ಬರೆದಿದ್ದಾರೆ. ಇವತ್ತಿನ ಕಾಲದಲ್ಲಿ ನಿಜವಾಗ್ಲೂ ಕೂಡ ಎಲ್ಲ ಆನ್ಲೈನ್ ಆಗಿ ಗ್ರಂಥಗಳನ್ನು ಯಾರು ಓದ್ತಾ ಇಲ್ಲ. ಆಮೇಲೆ ಇವತ್ತಿನ ಯುವಕರು, ವಿದ್ಯಾರ್ಥಿಗಳು, ನೀವುಗಳು ಸಮಾಜದ ಆಸ್ತಿ. ಯೋಗದ ಬಗ್ಗೆ ಮತ್ತು ಶಿಕ್ಷಣದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು ಅನ್ನುವಂತಹ ಮಾನಸಿಕ ಸಿದ್ಧತೆಯನ್ನು ನೀವು ಪಡ್ಕೊಳ್ಬೇಕು ಅಂತ ಹೇಳಿದರೆ ಇಂಥ ಮಹಾನ್ ಜ್ಞಾನಿಗಳಿಂದ ನಾವು ಮಾರ್ಗದರ್ಶನವನ್ನು ಪಡ್ಕೊಳ್ಳೇಬೇಕಾದಂತಹ ಸಂದಿಗ್ಧ ಸ್ಥಿತಿಯಲ್ಲಿ ನಾವಿದ್ದೇವೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಅವ್ರು ಕಲಿಸ್ಕೊಟ್ಟಿರುವಂತಹ ಯೋಗವನ್ನು ಮಾಡ್ತಾ ಆರೋಗ್ಯವಾಗಿದ್ದೀನಿ. ಹಾಗೆ ಅದರ ಆರೋಗ್ಯದ ಮಹತ್ವ ಅಂತ ಹೇಳಿದರೆ ಪುಸ್ತಕಗಳನ್ನು ಓದೋದ್ರಿಂದ ಓದೋದೊಂದೇ ಅಲ್ಲ, ನಮ್ಮ ವ್ಯಕ್ತಿತ್ವ ವಿಕಸನ ಅನ್ನೋದು ಕೂಡ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತದೆ. ಅಂತ ಒಂದು ಸುಸಂದರ್ಭದಲ್ಲಿ ಇವತ್ತಿನ ಸಂಜೆಯ ಕಾರ್ಯಕ್ರಮದಲ್ಲಿ ಶ್ರೀಗಳು ನಮ್ಮ ಅನೇಕ ಇಲ್ಲಿ ಬಂದಿರುವಂತಹ ಯೋಗ ಅಧ್ಯಯನ ಮಾಡಬೇಕು ಅಂತ ಬಂದಿದ್ದೀರೋ ಅಥವಾ ಗುರುಗಳ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು ಅಂತ ಬಂದಿದ್ದೀರೋ ಅಥವಾ ವ್ಯಕ್ತಿತ್ವ ವಿಕಸನ ಅಂತಲೋ, ನಿಮ್ಮನ್ನು ನೀವು ಇವತ್ತು ವಿದ್ಯಾರ್ಥಿಗಳಿಗೆ ಇದು ವಿಶೇಷವಾಗಿ ಹೇಳ್ತಾ ಇರೋದು ನಾನು, ನೀವು ಎಲ್ಲೋ ಅರ್ಧ ಗಂಟೆ ಸಮಯವನ್ನು ಕಳೆಯೋದು ಬೇಡ, ಇಲ್ಲಿ ಹಾಸ್ಟೆಲ್ ಇದ್ದೀರಿ, ಇದೊಂದು ಸುವರ್ಣಾವಕಾಶ ಅಂತ ಭಾವಿಸ್ಕೊಳ್ಳಿ. ನಾನು ರೋಡಲ್ಲಿ ಹೋಗ್ತಾ ಇರೋದನ್ನ ಮೈಕಲ್ಲಿ ಹಿಂಗೆ ಅನೌನ್ಸ್ ಮಾಡ್ತಾ ಇದ್ರು, ಯೋಗ ಮತ್ತು ಪ್ರವಚನ ಅಂತ ಹೇಳಿ. ನಮ್ಮ ಕಾಲದಲ್ಲಿ ಅದಿತ್ತು. ಇಪ್ಪತ್ತು ವರ್ಷದ ಹಿಂದಿನ ಮಾತನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಯೋಗ ಪ್ರವಚನ ಅಂದ್ರೆ ಒಬ್ಬ ಗುರುಗಳು ಏನೋ ಹೇಳ್ತಾರೆ, ನಮ್ಮ ಬದುಕಿಗೆ ಒಂದು ಮಾರ್ಗದರ್ಶನ ಆಗುತ್ತೆ ಅನ್ನುವಂಥ ಕಾಲಘಟ್ಟದಲ್ಲಿ ನಾವಿದ್ವಿ ವಿದ್ಯಾರ್ಥಿಗಳೇ. ಆದ್ರೆ ನೀವಿವತ್ತು ಎಲ್ಲ ಮೊಬೈಲಲ್ಲಿ ಇರ್ತೀರಿ. ಪ್ರವಚನ ಅಂದ್ರೆ ಅಯ್ಯೋ ಗುರುಗಳಿಗೆ ಕೆಲಸ ಇಲ್ಲ, ಓದೋದು ಹೇಳ್ತಾರೆ, ಯೋಗ ಅಂದ್ರೆ ಅವಶ್ಯಕತೆ ಇಲ್ಲ, ನಾವು ಜಿಮ್ಗೆ ಹೋಗ್ತೀವಿ ಅನ್ನೋ ಕಾಲಘಟ್ಟದಲ್ಲಿ ನೀವಿದ್ದೀರಾ. ಆದರೆ ಭಾರತೀಯ ಪರಂಪರೆಯಲ್ಲಿ ಯೋಗಕ್ಕೆ ಅದರದೇ ಆದಂತಹ ಒಂದು ಮಹತ್ವವಾದಂಥ ಇತಿಹಾಸವನ್ನ ನಾವಿರೋದನ್ನ ಗಮನಿಸ್ಬೋದು. ಇವತ್ತು ಮೋದಿಜಿಯವ್ರನ್ನ ನೋಡಿದ್ದೀರಿ ನೀವು, ಅವರು ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ನಮ್ಮ ದೇಶವನ್ನ ತಗೊಂಡೋಗಿದ್ದಾರೆ. ಅವರು ಯೋಗದಿಂದಲೇ ಅಷ್ಟು ಆರೋಗ್ಯವಾಗಿರೋದು ನಾವು ನೋಡ್ತಾ ಇದೀವಿ. ಸುಮಾರು ಹದಿನೈದು ವರ್ಷಗಳಿಂದ ಮೂರನೇ ಬಾರಿ ಈಗ ಅವರು ಪ್ರಧಾನಿಯಾಗಿರೋದು. ಒಂದು ದಿವಸ ಅವರು ಅನಾರೋಗ್ಯದಿಂದ ಇದ್ದಾರೆ ಅನ್ನೋದನ್ನ ನಾವು ಕೇಳೇ ಇಲ್ಲ. ಯಾಕೆ ಅಂದ್ರೆ ಅವರು ಯೋಗ ಧ್ಯಾನದಲ್ಲಿ ಅತ್ಯಂತ ಮಹತ್ವವಾದ ಸಾಧನೆಯನ್ನ, ಸಿದ್ಧಿಯನ್ನ ಪಡ್ಕೊಂಡಿದ್ದಾರೆ. ನಾವು ಆ ಮಟ್ಟಕ್ಕೆ ಹೋಗದೇ ಇದ್ರೂ ಕೂಡ ವಿದ್ಯಾರ್ಥಿಗಳು ವಿದ್ಯಾರ್ಜನೆಗೋಸ್ಕರ, ನಮ್ಮ ಮನಸ್ಸನ್ನ ಕಾನ್ಸಂಟ್ರೇಟ್ ಮಾಡೋದಕ್ಕೋಸ್ಕರ ನಿಮಗೆ ಸಿಕ್ಕಿರುವಂತಹ ಒಂದು ಸುವರ್ಣಾವಕಾಶವನ್ನ ನಿಮ್ಮ ಚೇರ್ಮನ್ರನ್ನ ಕೇಳಿ, ಅಧ್ಯಕ್ಷರನ್ನ ಪರಮಶಿವಯ್ಯ ಅವ್ರನ್ನ ಕೇಳಿಬಿಟ್ಟು ನೀವು ಒಂದು ಹತ್ತು ದಿವಸ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಶ್ರೀಗಳು ಒಂದು ಕಾರ್ಯ ಒಂದು ಮುಕ್ಕಾಲು ಗಂಟೆ ಬೇರೆ ನಿಮಗೆ ಪ್ರವಚನ, ಅಲ್ಲಮ ಪ್ರಭುಗಳು, ಅಕ್ಕಮಹಾದೇವಿ ಅಂದ್ರೆ ನಿಮಗೆ ಆಸಕ್ತಿ ಇಲ್ಲದೆ ಇರಬಹುದು. ಆದ್ರೆ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಇವತ್ತು ವ್ಯಕ್ತಿತ್ವ ವಿಕಸನ ಅನ್ನೋ ಒಂದು, ಆ, ಒಂದು ಜ್ಞಾನ ಅನ್ನೋದು ನಿಮಗೆ ಖಂಡಿತವಾಗ್ಲೂ ಬೇಕೇ ಬೇಕು. ಇಂಥದನ್ನ ಪಡ್ಕೊಳ್ಳೋದಕ್ಕೆ ನೀವು ನಿಮಗೊಂದು ಸುವರ್ಣಾವಕಾಶ ಅಂತಲೇ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ಗುರುಗಳು ಇಲ್ಲಿ ಬಂದಿದ್ದಾರೆ, ಅವ್ರಿಗಿರುವಂತಹ ಜ್ಞಾನವನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾರೆ. ನೀವು ಕೂಡ ಮುಂದಿನ ಪರಂಪರೆಗೆ ಹೇಳ್ಬೋದು, ಇಂಥ ಒಬ್ಬ ಶ್ರೀಗಳು ಜೋಗ್ ಫಾಲ್ಸ್ ಅಲ್ಲಿ ನಲವತ್ತು ವರ್ಷದಿಂದ ಮತ್ತೆ ಬಿಜಾಪುರದಲ್ಲಿ ಯೋಗ ಚಿಕಿತ್ಸಾ ಕೇಂದ್ರ ಮತ್ತು ಸಾವಿರಾರು, ಆ, ಯೋಗದಲ್ಲಿ ಪರಿಣಿತಿಯನ್ನು ಒ-, ಪಡ್ಕೊಂಡು ಅನೇಕ ನಮ್ಮಂತಹ ಅವರಿಗೆ ಗುರುಗಳಾಗಿ ಯೋಗದಿಂದ ಯೋಗದ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ಆರೋಗ್ಯವಾಗಿರಬಹುದು ಮತ್ತೆ ಮನಸ್ಸಿನ ಶಾಂತಿಯನ್ನು ಕೂಡ ನಾವು ಪಡ್ಕೊಂಡು ಮುಂದಿನ ಪೀಳಿಗೆಗೆ ನೀವು ಕೂಡ ಹೇಳ್ಬಹುದು. ಅದನ್ನ ನಿಮ್ಮ ಬದುಕಿನ ಭಾಗವಾಗಿ ಮಾಡ್ಕೊಳ್ಬೇಕು. ವ್ಯಕ್ತಿತ್ವ ವಿಕಸನ ಮತ್ತು ಯೋಗದ ಮಹತ್ವವನ್ನ ಹತ್ತು ದಿವಸಗಳ ಕಾರ್ಯಕ್ರಮ ಶ್ರೀಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಇಂಥ ಒಂದು ಅವಕಾಶವನ್ನ ಮಾಡಿಕೊಟ್ಟಿರುವಂತಹ ಈ ಸಂಸ್ಥೆಯ ಎಲ್ರಿಗೂ ಕೂಡ ನಿಜವಾಗ್ಲೂ ಕೂಡ ನಾವು ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ಕೊಂಡು ಶ್ರೀಗಳು ಹೇಳಿದ್ರಲ್ಲ ಹಾಗೆ ಒಂದು ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇದೀವಿ ನಾವು ಕೂಡ. ಮಕ್ಕಳ ಮನಸ್ಥಿತಿ ಹೇಗಿರ್ತದೆ ಅಂತ ಗೊತ್ತಿದೆ. ನಿಮ್ಮನ್ನ ಕಂಟ್ರೋಲ್ ಮಾಡೋದು ಕೂಡ ಇವತ್ತು ಯೋಗ ಧ್ಯಾನ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ಈ ಅವಕಾಶವನ್ನ ಉಪಯೋಗಿಸ್ಕೊಳ್ಳಿ. ನಿಮ್ಮ ಶಿಕ್ಷಣದಲ್ಲಿ ಮುಂದುವರಿಯೋದಕ್ಕೆ ಶ್ರೀಗಳ ಮಾರ್ಗದರ್ಶನ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ನಾನು ಕೆಲವು ಮಾತುಗಳನ್ನ ಹೇಳಿದ್ದೀನಿ. ಶ್ರೀಗಳು ಇನ್ನು ಮುಂದಿನ ಹತ್ತು ದಿನಗಳಲ್ಲಿ ನಿಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದಂತಹ ಮತ್ತು ಸಮಾಜಕ್ಕೆ ಬೇಕಾದಂತಹ ಉತ್ತಮ ಪರಿಸರವನ್ನ ನಿರ್ಮಾಣ ಮಾಡುವ ಭವ್ಯ ಭವಿಷ್ಯದ ಜವಾಬ್ದಾರಿಯನ್ನು ಹೊತ್ತಿರೋ ವಿದ್ಯಾರ್ಥಿಗಳು ನೀವು ಶ್ರದ್ಧೆಯಿಂದ ಹತ್ತು ದಿವಸಗಳ ಕಾಲ ಈ ಕಾರ್ಯಕ್ರಮಕ್ಕೆ ಬಂದು ವ್ಯಕ್ತಿತ್ವ ವಿಕಸನ ಮತ್ತು ಯೋಗ ಧ್ಯಾನದ ಬಗ್ಗೆ ಅರಿವನ್ನು ತಿಳ್ಕೊಂಡು ಇದರ ಸದ್ವಿನಿಯೋಗ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ, ಈ ನಾವು ಇನ್ನೂ ಎರಡು ಮೂರು ದಿವಸ ಈ ಸುತ್ತಮುತ್ತ ಎಲ್ಲ ನಾಳೆಯಿಂದ ಎಲ್ಲ ಜನಗಳಿಗೆ ನಾವು ಇನ್ನೂ ಕೂಡ ಪ್ರಚಾರ ಬೇಕಾಗಿದೆ, ಪ್ರಚಾರವನ್ನು ಮಾಡ್ತೀವಿ. ಇಂಥ ಸ್ಥಳಾವಕಾಶವನ್ನು ಮಾಡಿಕೊಟ್ಟು ಈ ವೇದಿಕೆಯನ್ನು ಸಜ್ಜುಗೊಳಿಸಿರುವಂತಹ ಎಲ್ರಿಗೂ ಕೂಡ ಶ್ರೀಗಳ ಪರವಾಗಿ ನಾನು ಭಕ್ತಿಪೂರ್ವಕವಾಗಿ ಅವರನ್ನ ಅಭಿನಂದಿಸುತ್ತಾ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತೆ ನಿಮ್ಮೆಲ್ಲರ ಸಹಕಾರದಿಂದ ಅಂತ ನಾನು ಭಾವಿಸ್ತಾ, ನಮ್ಮ ಶಾಲೆಯಲ್ಲಿ ಇಪ್ಪತ್ತೊಂದು ದಿವಸ ಮಕ್ಕಳಿಗೆ ವ್ಯಕ್ತಿತ್ವ ವಿಕಸನ ಕಾಲ ಶಾಲೆಯಲ್ಲಿ ಆರ್ಗನೈಸ್ ಮಾಡಿದ್ವಿ. ನಿಜವಾಗ್ಲೂ ಕೂಡ ಆ ಮಕ್ಕಳೆಲ್ಲ, ಆ ಪೋಷಕರೆಲ್ಲರೂ ಕೂಡ ಇವತ್ತು ಕೂಡ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೆಲ್ಲ ವಿದ್ಯೆ ಅವರ ಏನ್ ಮಾಡ್ತಾ ಇರುವಂಥ ಕಾರ್ಯಕ್ರಮದಲ್ಲಿ ಅವರು ತಮ್ಮನ್ನ ತಾವು ತೊಡಗಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗಿದೆ ಶ್ರೀಗಳಿಂದ ಅನ್ನುವಂತಹ ಒಂದು ರಿಪೋರ್ಟ್ ನಮಗೆ ಸಿಕ್ಕಿದೆ. ಆ ಕಾರಣದಿಂದ ನಾನು ಈಗ ಕೂಡ ಹೋಗಿ ಪರಮಶಿವಯ್ಯ ಸರ್ಗೆ, ಸರ್ ಇಲ್ಲ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇಲ್ಲದೇ ಇದ್ರೂ ಕೂಡ ನೀವು ದಯವಿಟ್ಟು ಕಳಿಸ್ಬೇಕು, ವಿದ್ಯಾರ್ಥಿಗಳು ಅವರು ಶ್ರೀಗಳ ಬಗ್ಗೆ ಮಾತಾಡಿದಾಗ ಕೇಳಿದಾಗ ಅವ್ರು ತಿಳ್ಕೊಳ್ತಾರೆ ಸರ್, ಮುಂದೆ ಉಪಯೋಗ ಆಗುತ್ತೆ ಅಂದಿದ್ದಕ್ಕೆ ಪರಮಶಿವಯ್ಯ ಸರ್ ಕಳಿಸಿದ್ದಾರೆ. ನನ್ನ ಮಾತಿಗೆ ಅವರು ಗೌರವಿಸಿ ವಿದ್ಯಾರ್ಥಿಗಳು ಇದನ್ನ ಸದ್ವಿನಿಯೋಗ ಪಡಿಸ್ಕೊಳ್ಬೇಕು ಅಂತ ಒಬ್ಬ ಶಿಕ್ಷಕಿಯಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಇದರ ಮುಂದೆ ಒಂದ್ ದಿವಸ ನೀವು ಯಾವತ್ತಾದ್ರೂ ನೀವು ಅವಕಾಶ ಸಿಕ್ಕ ಸಿಕ್ಕಾಗ ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಒಂದ್ ದಿವಸ ಮಿಸ್ ಮಾಡ್ಕೊಂಡ್ವಿ ಅನ್ನುವಂಥ ಭಾವನೆ ನಿಮಗೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಪದೇ ಪದೇ ಹೇಳ್ತಾ ಇದ್ದೀನಿ. ನೀವೇ ಹೋಗಿ ಕೇಳ್ಕೊಳ್ಳಿ. ಹತ್ತು ದಿವಸ ಅರ್ಧ ಗಂಟೆ ಸಾಕು, ನೀವು ಹೆಚ್ಚಿನ ಸಮಯ ಏನ್ ಬೇಕಾಗಿಲ್ಲ. ಇಲ್ಲಿ ತರ್ಟಿ ಮಿನಿಟ್ಸ್ ಗುರುಗಳ ಜೊತೆಗೆ ನೀವು ಒಡನಾಟ ಇಟ್ಕೊಂಡು ಹತ್ತು ದಿವಸಗಳ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ರೇಣುಕಾ ನ್ಯಾಷನಲ್ ಪಬ್ಲಿಕ್ ಶಾಲೆ ಅಂತ ನಮ್ಮ ಹೆಸರಿತ್ತು, ಈಗ ಅಕ್ಕ ಮಹಾದೇವಿ ಇಂಟರ್ನ್ಯಾಷನಲ್ ಶಾಲೆ ಆಗಿದೆ. ನಮ್ಮ ಶಾಲೆಯಲ್ಲಿ ಕೂಡ ಮುನ್ನೂರೈವತ್ತು ಮಕ್ಕಳಿದ್ದಾವೆ. ಹೈಸ್ಕೂಲ್ ಮಕ್ಕಳಿಗೆ ನಾವು ಕಂಡಕ್ಟ್ ಮಾಡಿದ್ದೀವಿ. ಅವ್ರಿಗೆ ಇನ್ನೂ ಕುತ್ಕೊಂಡು ಕೇಳುವಂತಹ ಕಾನ್ಸಂಟ್ರೇಷನ್ ಇರಲಿಲ್ಲ. ನೀವೆಲ್ಲರೂ ಕೂಡ ಪ್ರಬುದ್ಧರಿದ್ದೀರಿ, ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನವರಿದ್ದೀರಿ, ಸದ್ವಿನಿಯೋಗ ಪಡಿಸ್ಕೊಳ್ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಸವಿನಯವಾಗಿ ಕೇಳ್ಕೊಳ್ತಾ, ಒಬ್ಬ ಶಿಕ್ಷಕಿಯಾಗಿ ನನ್ನ ಜವಾಬ್ದಾರಿಯನ್ನ ನಿಮ್ಮ ಮೇಲೆ ಹಾಕ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನೀವೆಲ್ಲ ನಮ್ಮ ಕರೆಗೆ ಹೋಗೊಟ್ಟು ಬಂದಿರೋದಕ್ಕೆ ಸಂಸ್ಥೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಈ ವೇದಿಕೆಯ ಮೇಲೆ ಕುಳಿತಿರುವಂತಹ ಶ್ರೀಗಳು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದಕ್ಕೆ ವೇದಿಕೆಯ ಪರವಾಗಿ ಅವರಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ಈ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳು ಅನೇಕ ಕಡೆ ನಡಿಬೇಕು, ನಾವೆಲ್ಲ ಇದನ್ನ ಪೋಷಿಸಬೇಕು, ಇದು ನಮ್ಮ ಒಂದು ಮಾರಲ್ ಜವಾಬ್ದಾರಿ ಅಂತ ನಾನು ಭಾವಿಸಿದ್ದೀನಿ. ತಾವು ಕೂಡ ಹಿರಿಯರೆಲ್ಲ ಇದ್ದೀರಿ, ನಿಮ್ಮ ಅಕ್ಕಪಕ್ಕದಲ್ಲಿ ಕೂಡ ಹೇಳ್ತಾ ನಾಳೆ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದೇ ನನ್ನ ಅಭಿಲಾಷೆ ಆಗಿರ್ತದೆ. ನಾವು ಕೂಡ ನಮ್ಮ ಕೈಲಾದ ಅಳಿಲು ಸೇವೆಯನ್ನ ಮಾಡ್ತಾ ಇದ್ದೀವಿ, ನೀವು ಕೂಡ ಮಾಡಿ ಅನ್ನೋ ಮನವಿಯನ್ನ ಈ ವೇದಿಕೆ ಮುಖಾಂತರ ಮಾಡ್ತಾ ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನ ಸಮರ್ಪಿಸುತ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಶ್ರೀಗಳು ನನಗೆ ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನ ಅರ್ಪಿಸುತ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಸ್ವಾಮಿ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಪರಮ ಪೂಜ್ಯ ವಿಜಯಕುಮಾರ ಮಹಾಪ್ರಭುಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಒಂದು ಸ್ವಲ್ಪ ಹತ್ರ ಇಟ್ಕೊ. ಹಾಂ.
ಇಂದಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತ ಕೊಡ್ತೀನಿ. ಈಗ ಅಕ್ಕನವರಾದಂಥ ಡಾಕ್ಟರ್ ರೇಣುಕಾ ಸುವರ್ಣಮ್ಮನವರು ಸವಿಸ್ತಾರವಾಗಿ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಾರೆ. ಗುರುಜಿಯವರು ಸಹ ನಮಗೆ ಭಾಳ ವಿಸ್ತಾರವಾಗಿ ಕಾರ್ಯಕ್ರಮದ ರೂಪುರೇಖೆಗಳನ್ನು ಹೇಳಿದ್ದಾರೆ. ಅದನ್ನೆಲ್ಲ ನಾವು ಪ್ರಯೋಗ ಪ್ರಯೋಜನ ಪಡ್ಕೋಬೇಕು. ನಾನು ನಮ್ಮ ಅಧ್ಯಕ್ಷರು ಬರಬೇಕಿತ್ತು, ಕಾರಣಾಂತರದಿಂದ ಅಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ, ಅದರಿಂದ ಅವ್ರು ಬರೋಕ್ಕಾಗಲಿಲ್ಲ. ಅವ್ರ ಪರವಾಗಿ ನಾನು ಬಂದಿದ್ದೀನಿ. ನಮ್ಮ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಪರವಾಗಿ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಹಾಗೆ ನಮ್ಮ ವಿದ್ಯಾರ್ಥಿಗಳು ಬಂದಿದ್ದಾರೆ ಸ್ವಲ್ಪ ಜನ, ಅವ್ರಿಗೆ ಹೇಳಿದ್ವಿ ಸ್ವಲ್ಪ ಎಲ್ಲ ಎಕ್ಸಾಮ್ಸು ಅದು ಇರೋದ್ರಿಂದ ಬರೋಕ್ಕಾಗಿಲ್ಲ, ಇನ್ನು ಮುಂದೆ ಆದರೂ ಬಂದು ಎಲ್ಲರೂ ಪ್ರಯೋಜನ ಪಡ್ಕೋಬೇಕು ಅಂತ ಅವ್ರಿಗೆ ಮತ್ತೊಮ್ಮೆ ನಾನೀಗ ಅನೌನ್ಸ್ ಮಾಡಿಸ್ತೀನಿ. ಅಲ್ಲಿ ಹೇಳಿದ್ದೀವಿ, ಬರ್ತಾರೆ, ಇನ್ಮೇಲೆ ನಾಳೆಯಿಂದ ಬರ್ತಾರೆ. ಕಾರ್ಯಕ್ರಮ ಇದೊಂದು ಸ್ವಲ್ಪ ಇದ್ರ ಪ್ರಯೋಜನ ಪಡ್ಕೋಬೇಕು. ನಾಗರಾಜಣ್ಣವರು ಫೋಟೋ ತೆಗಿತಾ ಇದ್ದಾರೆ, ಅವರು ಯೋಗ ಗುರುಗಳು, ಯೋಗ ಮಾಸ್ಟರ್ ಅವರು. ಅವ್ರ ಬಗ್ಗೆ ಅವ್ರದ್ದು ಯಾವಾಗಲೂ ನಾವು ಯೋಗ ನೋಡ್ತಾ ಇರ್ತೀವಿ, ಅವ್ರ ಜೊತೆಲಿ ಯೋಗ ಮಾಡಿದ್ದೀವಿ ನಾವು. ಹಾಂ, ಎಲ್ಲರೂ ದಯವಿಟ್ಟು ಪ್ರಯೋಜನ ಪಡ್ಕೋಬೇಕು. ಇಷ್ಟು ಹೇಳಿ ನನಗೆ ಯಾವ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಪರಮ ಪೂಜ್ಯ ಶ್ರೀಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನನಗೆ ನನ್ನ ಒಂದೆರಡು ಮಾತು ಮುಗಿಸ್ಕೊಡ್ತೀನಿ.
ಜ್ಯೋತಿ ಭುವಿಯ ಬೆಳಗೆ, ಜ್ಞಾನದ ಮೇರು ಭುವಿಯಲ್ಲಿ ನೀವು ಚೆಲ್ಲಿದೆ ಬೆಳಕು ಧರೆಯೆಲ್ಲ ಬೆಳಗ್ಗೆ. ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ, ಜ್ಞಾನದ ಮೇರು ಭುವಿಯಲ್ಲಿ ನೀವು ಚೆಲ್ಲಿದಿರಿ ಬೆಳಕು ಧರೆಯೆಲ್ಲ ಬೆಳಗ್ಗೆ. ಮಾಯೆಯ ಕತ್ತಲೆ ಮನುಜನ ಹಿಡಿದಿರೆ, ಜ್ಞಾನದ ಜ್ಯೋತಿಯ ಬೆಳಗಿಸಿ ತೋರಿದೆ. ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಕಲ್ಲೊಳು ದೇಗುಲ ರಚಿಸುವ ನರನಿಗೆ, ಶಿಲೆಯೊಳು ದೇವರ ಹುಡುಕುವ ಮನುಜಗೆ, ದೇಹವೇ ದೇಗುಲ ನಿರ್ಮಿಸಿ ತೋರಿದೆ. ಪ್ರಾಣನು ಬಯಲು ಶೂನ್ಯದ ಒಡಲು, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ. ಕೆರೆ ಕಟ್ಟೆ ಕಾಲುವೆ ಲೋಕದ ಹಿತಕ್ಕೆ, ಆನಂದ ಜಲವು ಆತ್ಮೋದ್ಧಾರಕ್ಕೆ, ತೋಟದ ಬೆಳೆಯೋ ತನುವಿನ ಸುಖಕ್ಕೆ, ಅನುಭವ ತೋಟ ಪರಮಾನಂದಕ್ಕೆ, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಲಿಂಗವು ಜಂಗಮ ಲಿಂಗವು ಬಯಲು, ಲಿಂಗವು ಪರಶಿವ ಪರವಸ್ತು ಪ್ರಭುದೇವ. ವಿಧ ವಿಧ ಭಕ್ತಿಯ ಶರಣರು ನಡೆಸಲು ಗುಹೇಶ್ವರ ಲಿಂಗನ ಜಂಗಮ ಸುಳುಹಿದು ಮರ್ತ್ಯವೇ ಮಹಾಮಠ ಅನುಭಾವದ ಸೊಗ ಬಯಲ ಮನಸ ದೇವ ಪ್ರಭುವಾಗಿ ಬಂದ ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಮಂಗಲ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.